ಚಿಕ್ಕೋಡಿ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಮಾಡುತ್ತಿರುವ ಜಾತಿ ಗಣತಿಯಲ್ಲಿ ಹಿಂದೂ ಜಾತಿಗಳ ಮುಂದೆ ಕ್ರೈಸ್ತರು ಎಂಬ ಪದ ಸೇರಿಸುವ ಮೂಲಕ ಹಿಂದೂಗಳಿಗೆ ಅನ್ಯಾಯ ಮಾಡುವ ಕಾರ್ಯ ಮಾಡುತ್ತಿದೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಮಹಂತೇಶ ಕವಟಗಿ ಮಠ ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕೋಡಿಯ ಹಾಲಟ್ಟಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಎಲ್ಲಾ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಪದ ಬಳಕೆ ಮಾಡುವ ಮೂಲಕ ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿದೆ. ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನ ಕೂಡಲೇ ಹಿಂದಕ್ಕೆ ಪಡೆದುಕೊಂಡು ಜನರ ಕ್ಷಮೆ ಯಾಚಿಸುವಂತೆ ಒತ್ತಾಯಿಸಿದರು. ಇದರ ವಿರುದ್ಧ ರಾಜ್ಯ ವ್ಯಾಪ್ತಿ ಹೋರಾಟ ಮಾಡಲಾಗುವುದು. ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು. ರಾಜ್ಯ ಸರ್ಕಾರ ಧರ್ಮ ಧರ್ಮಗಳು ಹಾಗೂ ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ ಕಾರ್ಯ ಮಾಡುತ್ತಿದೆ ಎಂದು ತಿಳಿಸಿದರು. ಎಲ್ಲಾ ಜಾತಿಗಳ ಮುಖಂಡರ ಸಭೆ ನಡೆಸಿ ಸರ್ಕಾರದ ಗಮನಕ್ಕೆ ತರಲಾಗುವುದು. ಇದರಲ್ಲಿ ಎಲ್ಲಾ ಜಾತಿಗಳ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಅಮೃತ ಕುಲಕರ್ಣಿ, ಮಹೇಶ ಭಾತೆ, ಎನ್ಎಸ್ ವಂಟಮುತ್ತೆ, ಪವನಕುಮಾರ ಮಹಾಜನ, ಸಂಜಯ ಪಾಟೀಲ, ಸಿದ್ಧಾರ್ಥ ಗಾಯಗೋಳ, ಲಕ್ಷ್ಮಣ ಡಂಗೇರ ಭಾಗವಹಿಸಿದ್ರು.
ಇವತ್ತು ನಾವೆಲ್ಲರೂ ಸಮಾಜ ಪ್ರಮುಖರ ಮೀಟಿಂಗ್ ಮಾಡಿದ್ವಿ. ಆ ಸಮಾಜ ಪ್ರಮುಖರ ಮೀಟಿಂಗ್ದಲ್ಲಿ ರಾಜ್ಯ ಸರ್ಕಾರ ತಂದಿರುವಂಥ ಹೊಸ ಆದೇಶ, ಎಲ್ಲ ಹಿಂದೂ ಜಾತಿಗಳ ಅದರ ಮುಂದೆ ಕ್ರಿಶ್ಚಿಯನ್ ಹಚ್ಚೋದು ಮತ್ತು ಜಾತಿ ಗಣತಿಯ ಮುಖಾಂತರ ಸಮಾಜ ಒಡೆಯುವಂಥ ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ವಿರೋಧವಾಗಿ ಇವತ್ತು ನಾವೆಲ್ಲರೂ ಎಲ್ಲ ಸಮಾಜದ ಪ್ರಮುಖರು ಸೇರಿದರು. ಇವತ್ತು ಬಂದಿರುವಂಥ ಈ ಪ್ರೆಸ್ ಮೀಟಿಗೆ ಎಲ್ಲ ಮಾಧ್ಯಮ ಬಂಧು ಭಗಿನಿಯರಿಗೆ ಹಾರ್ದಿಕವಾದ ಸ್ವಾಗತ. ಇವತ್ತಿನ ಈ ಪ್ರೆಸ್ ಮೀಟ್ ನಮ್ಮ ಜಿಲ್ಲೆಯ ನಾಯಕರಾದ ಹಾಗೂ ಸರ್ಕಾರದ ಮಾಜಿ ಮುಖ್ಯ ಸಚೇತಕರಾದ ಶ್ರೀ ಮಾಂತೇಶಣ್ಣ ಕವಡ್ಗಿಮಠ ಅವರು ತಗೋಬೇಕಂತ ವಿನಂತಿ ಮಾಡ್ತೇವೆ.
ಆತ್ಮೀಯ ಮಾಧ್ಯಮದ ಹಿಂದುಳಿದ ವರ್ಗಗಳ ಗಣತಿ, ಜಾತಿ ಗಣತಿಯನ್ನು ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕಾಂತರಾಜು ಅಂತಕ್ಕಂಥವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಿತ್ತು. ಆ ಕಾಂತರಾಜು ಆಯೋಗದ ವರದಿ ವೈಜ್ಞಾನಿಕವಾಗಿಲ್ಲ, ಕಾಂತರಾಜು ವರದಿ ನ್ಯಾಯಸಮ್ಮತವಾಗಿಲ್ಲ ಅಂತಕ್ಕಂಥ ವಿವಿಧ ಸಮಾಜಗಳ ಹೋರಾಟದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಆ ಒಂದು ಕಾಂತರಾಜ್ ವರದಿಯನ್ನು ತಡೆ ಹಿಡಿದು ಈಗ ಮತ್ತೊಂದು ಹಿಂದುಳಿದ ಆಯೋಗವನ್ನು ರಚನೆ ಮಾಡಿ ಹಿಂದುಳಿದ ವರ್ಗಗಳ ಜಾತಿ ಗಣತಿಯನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ.
ಆದರೆ ಹಿಂದುಳಿದ ವರ್ಗಗಳ ಜಾತಿ ಗಣತಿಯ ಹೆಸರಿನ ನೆಪದಲ್ಲಿ ಹಿಂದೂ ಸಮಾಜವನ್ನು ಒಡೆದು ಆಳ್ತಕ್ಕಂಥ ಕಾಂಗ್ರೆಸ್ ನೀತಿಯನ್ನು ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಈ ಒಂದು ಸರ್ಕಾರದ ಆದೇಶವನ್ನು ನಾವು ನೋಡಿದಾಗ ಸರ್ಕಾರದ ಈ ಜಾತಿಗಳ ಪಟ್ಟಿಯಲ್ಲಿ ಅನಧಿಕೃತವಾಗಿ ಹಿಂದೂ ಜಾತಿಗಳನ್ನು ಕ್ರೈಸ್ತ ಜಾತಿಗಳೆಂದು ಗುರುತಿಸುವುದಕ್ಕೆ ಇಡೀ ಸಮಾಜ ಜನಾಕ್ರೋಶಗೊಂಡಿದೆ. ಈಗ ಈಗಾಗಲೇ ಅನೇಕ ಜಾತಿ ಸಂಘಟನೆಯವರು ಹಿಂದುಳಿದ ಆಯೋಗಕ್ಕೆ ಪತ್ರವನ್ನು ಬರೆದು ಜಾತಿ ಗಣತಿಗೆ ಕ್ರೈಸ್ತ ಹಣೆಪಟ್ಟಿ ಕಟ್ಟಿರುವುದನ್ನು ಆಕ್ಷೇಪಣೆಯನ್ನು ಸಲ್ಲಿಸಿದವರು. ಇವತ್ತು ಚಿಕ್ಕೋಡಿ ಜಿಲ್ಲಾ ಘಟಕದ ವತಿಯಿಂದ ಚಿಕ್ಕೋಡಿ ತಾಲೂಕಿನಲ್ಲಿರ್ತಕ್ಕಂಥ ಅನೇಕ ಸಮುದಾಯಗಳು ಈಗ ಸರ್ಕಾರದ ಆದೇಶದ ಅನ್ವಯ ಸರ್ಕಾರದ ಆದೇಶದ ಆದೇಶವನ್ನು ನಾವು ನೋಡಿದಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜಾತಿಗಳ ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಉಲ್ಲೇಖವನ್ನು ನಾವು ನೋಡಿದಾಗ Banajiga Christian, Banjara Christian, Brahmana Christian, Budaga Jangama Christian, Devanga Christian, Ediga Christian, Golla Christian, Hole Christian, Jangama Christian, Kuruba Christian, Lambani Christian, Madiga Christian, Madiwala Christian, Nekara Christian, Shetty Balija Christian, Vaishya Shetru Christian, Vishwakarma ಕ್ರೈಸ್ತರು, ವಡ್ಡ ಕ್ರಿಶ್ಚಿಯನ್, ವಾಲ್ಮೀಕಿ ಕ್ರಿಶ್ಚಿಯನ್, ವೈಶ್ಯ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಕ್ಕಂಥ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಜಾತಿ ಜನಾಂಗಗಳನ್ನು ಕ್ರಿಶ್ಚಿಯನ್ ಹೆಸರಿನಲ್ಲಿ ಒಡೆದು ಆಳ್ತಕ್ಕಂಥ ನೀತಿಯನ್ನು ನಾವು ಖಂಡಿಸ್ತೀವಿ. ಇವತ್ತು ಈ ಎಲ್ಲ ಸಮಾಜಗಳ ನಾನು ಏನು ಇವತ್ತು ಪಟ್ಟಿ ಓದಿದ್ದೀನಿ, ಆ ಎಲ್ಲ ಸಮಾಜದ ಮುಖಂಡರ ಸಭೆಯನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕೋಡಿಯಲ್ಲಿ ಇವತ್ತು ಕರೆದು ಅವರ ಜೊತೆಗೆ ಚರ್ಚೆ ಮಾಡಿ ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಆದೇಶವನ್ನು ಇಡೀ ಚಿಕ್ಕೋಡಿಯಲ್ಲಿರ್ತಕ್ಕಂಥ, ಚಿಕ್ಕೋಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಎಲ್ಲ ಸಮಾಜದ ವರ್ಗದ ಜನ ಸರ್ಕಾರಿ ಆದೇಶವನ್ನು ಮಾಡಿರ್ತಕ್ಕಂಥ ಆದೇಶವನ್ನು ನಾವು ಖಂಡಿಸ್ತೀವಿ. ಹಿಂದುಳಿದ ಆಯೋಗದ ಅಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಜಾತಿ ಗಣತಿ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಈ ಮಾಡಿರ್ತಕ್ಕಂಥ ಆದೇಶವನ್ನು ಹಿಂಪಡೆಯಬೇಕು ಮತ್ತು ಕ್ಷಮೆ ಕೋರಬೇಕು, ಸಮಾಜದ ಕ್ಷಮೆಯನ್ನು ಕೋರಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ಈ ಸ ಇವತ್ತು ಈ ಸಭೆಯ ಮುಖಾಂತರ ವಿವಿಧ ಜಾತಿ ಜನಾಂಗಗಳ ಸಭೆಯನ್ನು ಜರುಗಿಸಿ ರೆಸೊಲ್ಯೂಷನನ್ನು ತಮ್ಮ ತಮ್ಮ ಸಮಾಜದಲ್ಲಿ ಈ ಹಿನ್ನೆಲೆಯಲ್ಲಿ ಚರ್ಚೆಯನ್ನು ಮಾಡಿ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಚರ್ಚೆಯನ್ನು ಮಾಡಿ ಇದನ್ನು ವಿರೋಧಿಸ್ತಕ್ಕಂಥ ರೆಸೊಲ್ಯೂಷನನ್ನು ಮಾಡ್ತೀವಂತ ತಕ್ಕಂಥ ವಾಗ್ದಾನವನ್ನು ಅವರು ಮಾಡಿದ್ದಾರೆ. ಈ ವಾಗ್ ಈ ಪತ್ರ ತಯಾರಾದ ನಂತರ ನಾವು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಮತ್ತು ಗವರ್ನರ್ಗೆ, ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ಈ ಒಂದು ಹಿಂದುಳಿದ ವರ್ಗದ ಆಯೋಗ ಈ ಒಂದು ಮಾಡಿರ್ತಕ್ಕಂಥ ಆದೇಶವನ್ನು ಹಿಂಪಡಿಬೇಕು ಅಂತಕ್ಕಂಥ ಒತ್ತಾಯವನ್ನು ರಾಜ್ಯ ಸರ್ಕಾರದ ಮೇಲೆ ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ. ಹಿಂದೂ ಸಮಾಜವನ್ನು ಒಡೆದು ಆಳ್ತಕ್ಕಂಥ, ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಒಡೆದು ಆಳ್ತಕ್ಕಂಥ ಸರ್ಕಾರದ ನಿರ ನಿರ್ಣಯವನ್ನು ಬಿ ಜೆ ಪಿ ಚಿಕ್ಕೋಡಿ ಘಟಕ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀವಿ.
ಇದು ಹೋರಾಟ ಏನೆಲ್ಲ ಶುರು?
ನಾವು ಈಗ ಒಂದು ವಿದಿನ್ ಟೂ ತ್ರೀ ಡೇಸ್, ಈ ಎರಡು ಮೂರು ದಿನಗಳಲ್ಲಿ ಎಲ್ಲ ಜಾತಿ ಜನಾಂಗದವರಿಗೆ ಅವರವರ ಸಮಾಜ ಸಭೆಗಳನ್ನು ಮಾಡಲಿಕ್ಕೆ ಹೇಳಿದ್ದೀವಿ. ಆದಷ್ಟು ಬೇಗ ನಾವು ಸಭೆಯನ್ನು ಮಾಡಿ ಪ್ರತಿಭಟನೆಯನ್ನು ಮಾಡ್ತೀವಿ. ಸ ಆ ಸಂಬಂಧಪಟ್ಟಂಥ ಸಮಾಜದ ಮಠಾಧೀಶರಿರ್ಬೋದು, ಸಮಾಜದ ಮುಖಂಡರ ಸಭೆಗಳನ್ನು ಮಾಡ್ತೀವಿ. ಅದಾದ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ, ಹಿಂದುಳಿದ ಆಯೋಗಕ್ಕೆ, ಗವರ್ನರ್ಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿದ್ದೀವಿ.
ಸರ್, ಈಗ ಇಟ್ಟೆಲ್ಲ ಲೋಪ ಆಗೈತಿ. ವಿರೋಧ ಪಕ್ಷದ ನಾಯಕರು ಇದ್ರ ಬಗ್ಗೆ ಯಾಕೋ ಅಷ್ಟೊಂದು ಇದನ್ನು ಮಾಡಿಲ್ಲ ಅನ್ಸುತ್ತೆ.
ಎಲ್ಲಿ
ಆರ್ ಅಶೋಕ್ ಅವರು ರಾಜ್ಯ ಮಟ್ಟದೊಳಗೆ ವಿರೋಧ ವ್ಯಕ್ತ ಆಗಿಲ್ಲ.
ಇಲ್ಲ ಮಾಡ್ಯಾರ ಮಾಡ್ಯಾರ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ. I think he has done the statement. ಏನಾಗಿದೆ, ಮದ್ದೂರು ಘಟನೆ, ಧರ್ಮಸ್ಥಳದ ಘಟನೆ, ಒಟ್ಟು ರಾಜ್ಯ ಸರ್ಕಾರ ಇವತ್ತು ಸಮಾಜವನ್ನು ಒಡೆದು ಆಳ್ತಕ್ಕಂಥ ಕಾಂಗ್ರೆಸ್ಸಿನ ನೀತಿ ಇವತ್ತು ನಾಡಿದ್ದು ಎಲ್ಲ ಕಡೆನೂ ಈ ಥರದ ಒಂದು ಅರಾಜಕತೆಯನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಅದನ್ನು ಬಿ ಜೆ ಪಿ ಅತ್ಯಂತ ತೀವ್ರ ರೀತಿಯಿಂದ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಇದೆ.